क्या हुआ आपको? ಏನಾಯಿತು ನಿಮಗೆ? क्या हुआ आपको? ಏನಾಯಿತು ನಿಮಗೆ? बस काफ़ी है. ಇಷ್ಟು ಸಾಕು. बस काफ़ी है. ಇಷ್ಟು ಸಾಕು. कृपया दरवाज़ा खोलें. ದಯವಿಟ್ಟು ಬಾಗಿಲು ತೆರೆಯಿರಿ. कृपया दरवाज़ा खोलें. ದಯವಿಟ್ಟು ಬಾಗಿಲು ತೆರೆಯಿರಿ. मुझे मत बताओ. ನನಗೆ ಹೇಳಬೇಡ. मुझे मत बताओ. ನನಗೆ ಹೇಳಬೇಡ. आप कहाँ जा रहे हैं? ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? आप कहाँ जा रहे हैं? ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? मेरी बात सुनो. ನನ್ನ ಮಾತು ಕೇಳು. मेरी बात सुनो. ನನ್ನ ಮಾತು ಕೇಳು. बारिश हो रही है. ಮಳೆ ಬರುತ್ತಿದೆ. बारिश हो रही है. ಮಳೆ ಬರುತ್ತಿದೆ. मैं तुम्हारे साथ हूँ. ನಾನು ನಿಮ್ಮೊಂದಿಗಿದ್ದೇನೆ. मैं तुम्हारे साथ हूँ. ನಾನು ನಿಮ್ಮೊಂದಿಗಿದ್ದೇನೆ. मेरी तरफ देखो. ನನ್ನ ಕಡೆ ನೋಡು. मेरी तरफ देखो. ನನ್ನ ಕಡೆ ನೋಡು. मत बताओ. ಹೇಳಬೇಡ. मत बताओ. ಹೇಳಬೇಡ. तुम्हें आज क्या हुआ है? ಇಂದು ನಿಮಗೆ ಏನಾಯಿತು? तुम्हें आज क्या हुआ है? ಇಂದು ನಿಮಗೆ ಏನಾಯಿತು? तुम्हारे घर कौन आया है? ನಿಮ್ಮ ಮನೆಗೆ ಯಾರು ಬಂದಿದ್ದಾರೆ? तुम्हारे घर कौन आया है? ನಿಮ್ಮ ಮನೆಗೆ ಯಾರು ಬಂದಿದ್ದಾರೆ? क्या तुम आज नहीं जा रहे हो?
ನೀವು ಇಂದು ಹೋಗುತ್ತಿಲ್ಲವೇ? क्या तुम आज नहीं जा रहे हो? ನೀವು ಇಂದು ಹೋಗುತ್ತಿಲ್ಲವೇ? तुम्हारे घर से कोई आया है. ನಿಮ್ಮ ಮನೆಯಿಂದ ಯಾರೋ ಬಂದಿದ್ದಾರೆ. तुम्हारे घर से कोई आया है. ನಿಮ್ಮ ಮನೆಯಿಂದ ಯಾರೋ ಬಂದಿದ್ದಾರೆ. तुमसे किसने कहा? ಯಾರು ನಿಮಗೆ ಹೇಳಿದರು? तुमसे किसने कहा? ಯಾರು ನಿಮಗೆ ಹೇಳಿದರು? मैंने आज तुम्हें देखा. ನಾನು ಇಂದು ನಿನ್ನನ್ನು ನೋಡಿದೆ. मैंने आज तुम्हें देखा. ನಾನು ಇಂದು ನಿನ್ನನ್ನು ನೋಡಿದೆ. अभी मेरे साथ आओ. ಈಗ ನನ್ನ ಜೊತೆ ಬನ್ನಿ. अभी मेरे साथ आओ. ಈಗ ನನ್ನ ಜೊತೆ ಬನ್ನಿ. आप अभी क्या कर रहे हैं? ನೀವು ಈಗ ಏನು ಮಾಡುತ್ತಿದ್ದೀರಿ? आप अभी क्या कर रहे हैं? ನೀವು ಈಗ ಏನು ಮಾಡುತ್ತಿದ್ದೀರಿ? वहाँ मत जाओ. ಅಲ್ಲಿಗೆ ಹೋಗಬೇಡ. वहाँ मत जाओ. ಅಲ್ಲಿಗೆ ಹೋಗಬೇಡ.